ಜುಟ್ಟು ಇಲ್ಲ. ತಿರ್ಗು ಈ ಕಡೆ. ಜುಟ್ಟು ಎಲ್ಲಿಂದ? ಹ್ಞೂ, ಜುಟ್ಟು.
ಬಾಯ್ ಬಾಯ್. ಅಯ್ಯೋ ಬಂಗಾರ, ಎಲ್ಲೋಯ್ತ ನಿನ್ ಕೂದ್ಲು?
ಈಗ ಬೆಳಗ್ಗೆ 2:30 ಆಗಿದೆ, ಎದ್ದಿದ್ದೀವಿ. ಸೊ ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ರೆಡಿ ಆಗ್ಬಿಟ್ಟು ಎಲ್ಲರೂ ಕೆಳಗಡೆ ಹೋಗಬೇಕು. ಯಾಕೆಂದರೆ 3:30ಗೆ ಎಲ್ಲಿ ಬಿಡಬೇಕಾಗುತ್ತೆ. 3:45 ಒಳಗಡೆ ನಾವು ಲೊಕೇಶನಲ್ಲಿರಬೇಕು. ಅಮ್ಮನವ್ರ ಟೆಂಪಲಲ್ಲಿ 4 ಗಂಟೆಗೆ ಸುಪ್ರಭಾತ ಸೇವೆ ಸ್ಟಾರ್ಟ್ ಆಗ್ತಾಯಿದೆ. ಸೊ ನಾವೆಲ್ಲ ರೆಡಿ ಆಗ್ತಾಯಿದ್ವಿ. ಆಗಲೇ ಅಪ್ಪ ಅಮ್ಮ ಎಲ್ಲ ರೆಡಿ ಆಗಿಬಿಟ್ಟಿದ್ದಾರೆ. ಸೊ ಸಮರ್ಥನ ಈಗ ರೆಡಿ ಮಾಡ್ಕೊಂಡು ನಾವು ರೆಡಿ ಆಗಬೇಕು. ಈಗ ರೆಡಿ ಹಾಕೋಕ್ಕೆ ಸ್ನಾನಕ್ಕೆ ಹೋಗಿದ್ದಾಳೆ. ಸೊ ನೆಕ್ಸ್ಟ್ ನಾನು ಬೇಗ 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 ರೆಡಿ ಆದರೆ ಆಯಿತು, ಹೊರಡೋದು ಇನ್ನೊಂದು ಅರ್ಧ ಗಂಟೆ ಒಳಗಡೆ. ದರ್ಶನ ಆಯ್ತಾ?
ದರ್ಶನ ತುಂಬ ಚೆನ್ನಾಗಾಯ್ತು. ಸುಪ್ರಭಾತ ಸೇವೆ ಮಾಡ್ಕೊಂಡಂಗೆನೆ ನೀಟಾಗಿ ದರ್ಶನ ಆಯಿತು. ಖುಷಿ ಆಯ್ತು. ಹತ್ರದ್ದು ಅಂತ ಬಿಟ್ಟಿದ್ರಲ್ಲ, ಅದು ಸಖತ್ ಖುಷಿ ಆಯ್ತು.
ಆಯ್ತಾ ಎಲ್ಲ ದರ್ಶನ?
ಅಲ್ಮೇಲು ಮಂಗಾಪುರ ದರ್ಶನ ಮುಗಿಸ್ಕೊಂಡು ಈಗ ನಾವು ಮೇಯ್ನ್ ಡೈರೆಕ್ಟ್ ತಿರುಮಲಗೆ ಹೊರಟಿದ್ವಿ. ಸೊ ಏನು ಕೆಲಸಕ್ಕೆ ಬಂದಿದ್ವಿ ಇತ್ತು, ಸಮರ್ಥಂದು ಮುಡಿ ಕೊಡೋಕ್ಕೆ. ಈಗ ಅಲ್ಲಿಗೆ ಸೀದಾ ಒಂದು ವೇ ಹೊರಟಿದ್ವಿ. ಹೊರಡೋಕ್ಕೆ ಮುಂಚೆ ಎಲ್ಲರೂ ಒಂದು ರೌಂಡ್ ತಿಂಡಿ ಗಿಂಡಿ ಮಾಡಿಕೊಂಡು, ಯಾಕೆ ಅಲ್ಲಿ ಹೋದ್ಮೇಲೆ ಎಷ್ಟೊತ್ತಾಗತ್ತೆ ಗೊತ್ತಾಗಲ್ವಲ್ಲ.
ಏನು ಬೇಕು? ಇಡ್ಲಿ ಹೇಳು, ಇಡ್ಲಿ. ಜುಟ್ಟು ಇಲ್ಲ. ಜುಟ್ಟು ಎಲ್ಲಿ ನಿಂದು? ಇವಾಗ ಜುಟ್ಟು ಏನು ಮಾಡ್ತೀವಿ? ಠಾಮ್ ಗೋವಿಂದ ಗೋವಿಂದ ಏನಾಗುತ್ತೆ ಈಗ? ಎಲ್ಲಿ ಜುಟ್ಟು ನೋಡ್ಬಿಡೋಣ ಒಂದ್ಸಲ ಲಾಸ್ಟ್ ಟೈಮು. ಕೊಟ್ಬಿಡೋದು. ನಿಂದೆಲ್ಲ ತಿಂಡಿ? ಇಡ್ಲಿ ಇಡ್ಲಿ. ಡ್ಯಾನ್ಸ್ ಮಾಡು ಮಾಡಿ ಈಗ ಇನ್ನೊಂದು ಸ್ವಲ್ಪ ಹೊತ್ತು ಜುಟ್ಟು ಗೋವಿಂದ.
ಸೊ ಇಲ್ಲಿವರೆಗಂತೂ ಎಲ್ಲ ತುಂಬ ಚೆನ್ನಾಗಾಗಿದೆ. ಆನ್ the way ತಿರುಪತಿಗೆ ಇರೋದ್ರಿಂದ ತಿರುಮಲ ಬೆಟ್ಟಕ್ಕೆ ಹೊರಟಾಗ ಅಲ್ಲಿ ಫಸ್ಟ್ ಮೇಯ್ನು ಸೆಕ್ಯೂರಿಟಿ ಚೆಕ್ ನಡೆಯುತ್ತೆ. ಇಲ್ಲಂತೂ ಭಾಳನೇ ಟೈಮ್ ಆಗಿತ್ತು. ತುಂಬ ಕಾರ್ಗಳು ಆಲ್ರೆಡಿ ಕ್ಯೂನಲ್ಲಿ ಇದ್ದಿದ್ದರಿಂದ ನಮ್ಗೆ ಸ್ವಲ್ಪ ಡಿಲೇನೇ ಆಯಿತು. ಲಗೇಜೆಲ್ಲ ತೊಗೊಂಡು ಚೆಕ್ ಮಾಡಿಸ್ಕೊಂಡು, ಹುಡುಗರೆಲ್ಲ ಗಂಡಸರೆಲ್ಲ ಒಂದು ಕಡೆ, ಹೆಂಗಸರೆಲ್ಲ ಒಂದು ಕಡೆ, ಒಬ್ಬೊಬ್ಬರು ಬರೋದು ಕಾಯಬೇಕು. ಲಗೇಜೆಲ್ಲ ಹಿಡ್ಕೊಂಡು ಕಾಯ್ತಾ ಇದ್ವಿ. ಮೇಘನ ಹತ್ರ ಮೂರ್ನಾಲ್ಕು ಲಗೇಜ್ ಇತ್ತು, ನಾನು ಮಗುನ ಇಟ್ಕೊಂಡಿದ್ದೆ.
ಇಲ್ಲೆಲ್ಲ
ಹಾಗಾಗಿ ತುಂಬ ಟೈಮ್ ಆಗೋಯ್ತು. ಇಲ್ಲಿ ಎಲ್ಲ ಸೆಕ್ಯೂರಿಟಿ ಚೆಕ್ ಮುಗಿಸ್ಕೊಂಬರೋದಕ್ಕೆ ಒಂದು 15-20 ಮಿನಿಟ್ಸ್ ಮೇಲೇ ಇಲ್ಲಿ ನಮ್ಗೆ ಟೈಮ್ ಆಯಿತು. ಸೊ ಇದೆಲ್ಲ ಮುಗಿಸ್ಕೊಂಡು ಈಗ ನೆಕ್ಸ್ಟು ಆದಷ್ಟು ಬೇಗನೆ ಮೇಲ್ಗಡೆ ಬಂದು ರೂಮ್ ಚೆಕ್ ಇನ್ ಮಾಡಿಬಿಡೋಣ. ಸೊ that ಅವ್ನಿಗೆ ಜುಟ್ಟು ಬಿಡಿಸಿದ ಮೇಲೆ ಬಂದು ಸ್ನಾನ ಮಾಡಿಸಿ ಅಕಸ್ಮಾತ್ ಏನಾರು ಅಕಸ್ಮಾತ್ ಅವ್ನಿಗೆ ರೆಸ್ಟ್ ಗೆಸ್ಟ್ ಬೇಕು ಒಂದು ಅರ್ಧ ಗಂಟೆ ಅನ್ಸರು ಅನುಕೂಲ ಆಗುತ್ತೆ ಅಂತ ಮೇಲ್ಗಡೆ ಒಂದು ನಾವು ರೂಮ್ ಬುಕ್ ಮಾಡಿದೆ. ಸೊ ಅಲ್ಲಿಗೆ ಫಸ್ಟ್ ಹೋಗ್ಬಿಡೋಣ ಅಂತ ಬಂದ್ವಿ.
ಬೇಡ ಕಂದ, ನೋ.
ಹಾಕ್ಲಿಲ್ಲ.
ಹಾಂ?
ಇದನ್ನೇನು ಹಾಕ್ಲಿಲ್ಲ.
ಹಾಕ್ಲಿಲ್ವಾ?
ಕೇಳಿದೆ, ಪರವಾಗಿಲ್ಲ ಅವರು.
ಬ್ಯಾಗೆಲ್ಲ ಇಟ್ಕೊಳ್ಳಿ.
ಬ್ಯಾಗ್ ಎರಡು.
ಏಯ್, ವಜಾ ಕೊಡ್ತೀನಿ. ಸೆಕ್ಯೂರಿಟಿ ಚೆಕ್ ಮುಗಿಸ್ಕೊಂಬಂದ್ಲು.
ಆಯ್ತು. ನಾನು ಇಟ್ಕೊ.
ಬೆಳಗ್ಗೆ ಅಮ್ಮನವ್ರ ದೇವಸ್ಥಾನದಲ್ಲಿ ಸುಪ್ರಭಾತ ಸೇವೆ ಅಂತೂ ತುಂಬ ಚೆನ್ನಾಗಾಯಿತು. ಹತ್ತಿರದಿಂದ ಬಿಟ್ಟಿರೋ ಎಲ್ಲರೂ ಖುಷಿ ಖುಷಿಯಾಗಿ ನೋಡಿ ಅಲ್ಲಿ ದರ್ಶನ ಮುಗಿಸ್ಕೊಂಡು ಬಂದ್ವಿ. ಈಗ
ಗೋವಿಂದ ಗೋವಿಂದ, ಭಕ್ತವತ್ಸಲ ಅನಾಥ ರಕ್ಷಕ ದೀನಬಂಧು ಆಪತ್ಬಾಂಧವ ವೆಂಕಟರಮಣ ಗೋವಿಂದ ಗೋವಿಂದ. ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಭಕ್ತವತ್ಸಲ ಗೋವಿಂದ, ಭಕ್ತಾಧೀನ ಗೋವಿಂದ, ಅನಾಥ ರಕ್ಷಕ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ, ಶ್ರೀನಿವಾಸ ಪಂಕಜನಾಭ ಪರಮ ಪವಿತ್ರ ಶಂಕರ ಮಿತ್ರನೆ ಬಾರೋ, ಪಂಕಜನಾಭ ಪರಮ ಪವಿತ್ರ ಶಂಕರ ಮಿತ್ರನೆ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ಮುದ್ದು ಮುಖದ ಮಗುವೇ ನಿನಗೆ ಮುದ್ದು ಕೊಡುವೆನೋ ಬಾರೋ.
ಕರ್ನಾಟಕ ಭವನ ಹಂಪಿ ಅಂತ ಹೊಸದು AC rooms ಆಗಿದೆ. ಬಟ್ ಓಕೆ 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 ಆಗಿದೆ.
ಕೊಟ್ಟಿರೋ ಪ್ರೈಸ್ಗೆ ಏನು ವರ್ತಿಲ್ಲ.
3000 rupees, 2800 rupees. But ಅಷ್ಟಕ್ಕೇನು ವರ್ತಿದೆ ಅಂತ ನಂಗೆ ಅನ್ನಿಸ್ತಿಲ್ಲ.
ಅಂತ ಏನು ವರ್ತಿಲ್ಲ.
ಹಾಂ, ಸ್ವಲ್ಪ ಅಂತ ನೀಟಾಗೂ ಏನಿಲ್ಲ, ಗಲೀಜಾಗಿದೆ. ಬಟ್ ಪ್ರೈಸ್ ಮಾತ್ರ ತುಂಬ ಜಾಸ್ತಿ. ಸೊ ಸಮರ್ಥನ್ ಜುಟ್ಟು ಬಿಡ್ಸಕ್ಕೆ ಈಗ ಕರ್ಕೊಂಡು ಹೋಗ್ತಾ ಇದೀವಿ. ಜುಟ್ಟಿಗೆ ಬಾಯ್ ಬಾಯ್.
ಬಾಯ್ ಬಾಯ್.
ಎಲ್ಲಿ ನಿನ್ ಜುಟ್ಟು ತೋರ್ಸು. ಜುಟ್ಟು ಯಾವುದು?
ಜುಟ್ಟು ಯಾವ್ದು? ಈಗ ಬುಷ್ ಆಗೋಗ್ಬಿಡುತ್ತೆ.
ತೋರ್ಸು ಜುಟ್ಟು ಸಮರ್ಥ. ಇಲ್ಲಿ ಜುಟ್ಟು, ಜುಟ್ಟು ಯಾವ್ದು ತೋರ್ಸು. ಜುಟ್ಟು ಎಲ್ಲಿ? ಜುಟ್ಟು ನಿಂದು
ಜುಟ್ಟು ಎಲ್ಲಿ ಕಂದ?
ಎಲ್ಲಿ ಜುಟ್ಟು ಮಗು? ಯಾವ್ದು ನಿನ್ ಜುಟ್ಟು?
ನಿಂದು ಯಾವ ಜುಟ್ಟು ತೋರಿಸು ನನಗೆ.
ಈ ಜುಟ್ಟಿಗ ಬುಷ್ ಆಗಿ ಹೋಗುತ್ತೆ, ಬುಷ್.
ಬೋರ್ಡು ಗುಂಡಣ್ಣ ಮಾಡ್ಬಿಡುತ್ತೆ ನಿನ್ನ. ಮಾಮಿ ಕೊಟ್ಬಿಟ್ಟು ಬೇಡ ಕೂದ್ಲು.
ಎಸ್.
ಜೈ ಗೋವಿಂದ. ತಡಿ ತಡಿ, ಅಲ್ಲೇರು. ಎಲ್ಲಿ ತಿರ್ಗು ಈ ಕಡೆ. ಜುಟ್ಟು ಎಲ್ಲಿ ನಿಂದು?
ಜುಟ್ಟು.
ಹ್ಞೂ, ಜುಟ್ಟು ಬಾಯ್ ಅನ್ಬಿಡು ಜುಟ್ಗೆ. ಜಂಪ್ ಮಾಡಬಾರ್ದು.
ಬಾಯ್ ಬಾಯ್ ಚೌಲ, ಬಾಯ್.
ಇಲ್ಲ, ನಾನು ರೂಮ್ ಕರ್ಕೊಂಡು ಹೋಗಿ ಮಾಡಿಸ್ತೇನೆ.
ಬಾಯ್ ಬಾಯ್.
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 ಮಾಡ್ಸ್ಕೊಂಡ್ ಬಂದ್ಬಿಡ್ತೀವಿ.
ಬಾಯ್ ಬಾಯ್. ಬಾಯ್.
ಇಲ್ಲ.
ಸಮರ್ಥಂಗೆ ಫಸ್ಟು ಅವನಿಗೆ ಜುಟ್ಟಿಗೆ ನೀರು ಹಾಕ್ತಿದ್ದಾರೆ ಅಂತ ಅಂದ್ಕೊಂಡ. ಆಮೇಲೆ ಏನು ನಡೀತಾ ಇದೆ ಅಂತಲೇ ಗೊತ್ತಾಗಲಿಲ್ಲ. ಅದು ಸ್ವಲ್ಪ ಅವನ್ನ ಹಿಡ್ಕೊಳ್ಳೋದು ಭಾಳ ಕಷ್ಟ ಆಯಿತು, ಯಾಕೆಂದರೆ ತುಂಬ ಮೀಟ್ತಿದ್ದ. ನಾನು ಹಾಗೆ ಮೇಘ ಅವರಪ್ಪ ಇಬ್ಬರು ತುಂಬ ಕಷ್ಟಪಟ್ಟೆ. ತುಂಬ ಗಟ್ಟಿಯಾಗಿ ಹಿಡ್ಕೊಂಡ್ರೆ ಅವನಿಗೆ ನೋವಾಗುತ್ತೆ ಅಂತಲೂ, ಲೂಸಾಗಿ ಬಿಟ್ಟರೆ ತುಂಬ ಮೀಟ್ತೀಯನೋ. ಅವ್ರು ಮಾಡೋರು ತುಂಬ ಕಷ್ಟಪಟ್ಟು ಹೆದರ್ಕೊಂಡ್ರೆ ಹೇಗೆ ಮಾಡೋದು, ಮಗು ಅಕಸ್ಮಾತ್ ಜರುಗ್ಬಿಟ್ರೆ ಏಟಾಗ್ಬಿಡುತ್ತೆ ಅಂತ ಅವರು ತುಂಬ ಕಷ್ಟಪಟ್ಟರು. ಹೇಳಿದ್ರು ಸ್ವಲ್ಪ ಗಟ್ಟಿಯಾಗಿ ಇಟ್ಕೊಳ್ಳಿ, ಗಟ್ಟಿಯಾಗಿ. ನಾವು ಆದಷ್ಟು ಗಟ್ಟಿ, ಬಟ್ ಆದರೆ ಅವನು ಉಸಿರು ಕಟ್ಕೊಂಡು ಅಳ್ತಿದ್ದ. ನಮಗಂತೂ
ಸಾಕಾಗೋಯ್ತು. ನಾನು ಯಾವತ್ತೂ ಸಮರ್ಥನ ಇಷ್ಟೊಂದು ಫೋರ್ಸಬಲಿ ಹಿಡ್ಕೊಂಡಿದ್ದೇ ಇರಲಿಲ್ಲ. ಈವನ್ ಇನ್ಕ್ಲೂಡಿಂಗ್ ಇಂಜೆಕ್ಷನ್ಗೂ ಇಷ್ಟೊಂದು ಮಾಡಿರಲಿಲ್ಲ. ನನಗಂತೂ ತುಂಬ ಕಷ್ಟ ಆಗೋಯ್ತು. 3 ಟು 4 ಮಿನಿಟ್ಸಲ್ಲಿ ಆಗೋ ಕಡೆ 20-22 ಮಿನಿಟ್ಸ್ ಆಗ್ತಾ ಬಂತು. ಇನ್ನೂ ಮುಗಿಲಿಲ್ಲ. ಅವನು ಅತ್ತು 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 ಸಾಕಾಗೋಯ್ತು. ಅವನು ಅಲ್ಲಿದ್ದವರೆಲ್ಲ ಅವನ್ನೇ ನೋಡ್ತಾ ಇದ್ದಾರೆ. ನನಗಂತೂ ಅವನು ಕೊನೆಗೆ ಸಿಟ್ಟು ಫ್ರಸ್ಟ್ರೇಷನಲ್ಲಿ ನನ್ನ ಭುಜಕ್ಕೆ ಜೋರಾಗಿ ಕಚ್ಬಿಟ್ಟ. ನನಗೆ ರಕ್ತ ಬೇರೆ ಬಂತು ಅಲ್ಲೇ. ಬ್ಲಡ್ಡೆಲ್ಲ ಸ್ವಲ್ಪ ಕ್ಲಾಟ್ ಆದಂಗೆ ಆಯಿತು. ಸೊ ಅಲ್ಲಿ ನನಗೆ ನೋವಾಯಿತು. ಅವನು ಗಟ್ಟಿಯಾಗಿ ಇಟ್ಕೊಂಡು ಕೊನೆಗೆ ಅವನು ಹೇಗೆ ಇಟ್ಕೊಂಡ್ರು ಮೀಟ್ತೀಯಾನ. ಅವ್ರಿಗೆ ಮಾಡೋಕ್ಕೆ ಸಖತ್ತು ಭಯ ಆಗ್ತಿದೆ. ಹೇಗೆ ಮಾಡೋದು, ಈ ಮಗು ಇಷ್ಟೊಂದು ಹಠ ಇದು ಮಾಡುತ್ತೆ, ಮೀಟ್ತಾ ಇದ್ದಾನೆ, ಕೈ ಕಾಲು ಬಡಿತಾನೆ, ಹೆಂಗೆ ಮಾಡೋದು ಹೆಂಗೆ ಮಾಡೋದು ಅಂತ. ಅವರಂತೂ ಸಖತ್ತು ತಾಳ್ಮೆಯಿಂದ ಮಾಡಿದ್ರು, ನಿಧಾನಕ್ಕೆ ಮಾಡಿದ್ರು, ಟೈಮ್ ಕೊಟ್ಟು. ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ, ಮಗು ಸ್ವಲ್ಪ ನಿಧಾನಕ್ಕೆ ಮಾಡಿ ನಿಧಾನಕ್ಕೆ ಮಾಡಿ ಅಂತ. ಅವರು ಇಲ್ಲ ನಾನು ನಿಧಾನಕ್ಕೆ ಮಾಡ್ತೀನಿ ಅಂತೇಳಿ. ಏನೋ ನೋಡ್ತಿದ್ದೀರಲ್ಲ ನೀವು, ಎಷ್ಟು ಮೀಟ್ತೀಯಾನೆ, ಎಷ್ಟು ಈ ಒಬ್ಬರು ಇಬ್ಬರು ಹಿಡ್ಕೊಂಡ್ರು ಕೂಡ ಅವನ ಕೈಲಿ ಆಗ್ತಾಯಿಲ್ಲ. ನಮ್ಮ ಕೈಲಂತೂ ಸಾಕಾ ಅಂದರೆ ಸಾಕಾಗೋಯ್ತು. ನಾನು ಯಾವತ್ತೂ ಇಷ್ಟು ಫೋರ್ಸಬಲಿ ಅವ್ನು ಹಿಡ್ಕೊಂಡಿದ್ದೇ ಇರಲಿಲ್ಲ. ನನಗೇನೆ ಒಂಥರ ಅಳು ಬರೋ ಹಾಗೆ ಆಗೋಯ್ತು ಅವ್ನು ಹಿಡ್ಕೊಂಡು. ಪಾಪ ಇದು ಯಾಕೆ ಇಷ್ಟು ಕಷ್ಟ ಆಗ್ತಿದೆ ಈ ಸಲ. ಸ್ವಲ್ಪ ಅವನು ಒಂಚೂರು ಆರಾಮಾಗಿ ಕೂತಿದ್ರೆ ತುಂಬ ಸುಲಭವಾಗೇ ಆಗೋಗೋದು ಅವನು. ಆದರೆ ಮಾಡಿಸ್ಲೇಬೇಕಾಗಿತ್ತು, ಯಾಕೆಂದರೆ ಮುಡಿ ಕೊಡಲೇಬೇಕಲ್ಲ, ಅದು ನಮ್ಮ ಇದು. ಹಾಗಾಗಿ ನಾವಂತೂ ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ಮೇಘ ಇಲ್ಲಿ ವೀಡಿಯೋ ಮಾಡ್ತಿದ್ದಳು. ಒಂದು ಟೈಮಲ್ಲಿ ಅವಳು ನೋಡೋಕ್ಕಾಗ್ದಲೇ ವಾಪಸ್ ಹೊರಟೋಗ್ಬಿಟ್ಲು. ಒಂದು 10 ನಿಮಿಷ ಬರಲೇ ಇಲ್ಲ. ಮತ್ತೆ ಆಮೇಲೆ ಮತ್ತೆ ನಮ್ಮಪ್ಪ ಅವರು ಇವರೆಲ್ಲ ಕರ್ಕೊಂಡು ಇವಳನ್ನ ಬಂದರು ನೋಡಲಿ ಅಂತ. ಎಲ್ಲಿ ವಿಂಡೋ ಕಡೆ ಇದ್ದಿದ್ದರಿಂದ ಅವ್ರಿಗೂ ನೋಡೋಕೆ ಅನುಕೂಲ ಆಗ್ತಿತ್ತು. ಯಾಕೆ ಅಂದರೆ ಹೊರಗಡೆಯಿಂದ ಬೇರೆಯವ್ರಿಗೆ, ಅಂದರೆ ಯಾರು ಟೋಕನ್ ತೊಗೊಂಡಿರ್ತಾರೋ ಅವ್ರಿಗೆ ಮಾತ್ರ ಅಲೋಕೇಟ್ ಮಾಡಿದರು. ನಾವು ಸಮರ್ಥನ ಜೊತೆ ನಂದು ಮತ್ತು ಮೇಘ ಅವರಪ್ಪ ಇಬ್ಬರು ಮಾತ್ರ ಇತ್ತು. ಸೊ ಇಬ್ಬರು ಒಳಗಡೆ ಹೋಗಿದ್ವಿ. ಎಲ್ಲರೂ ಕಾಯ್ತಾ ಇದ್ದಾರೆ, ಬಟ್ ಇವಂದು ತುಂಬ ಲೇಟ್ ಆಗ್ತಾಯಿತ್ತು. ಬಟ್ ಲಕ್ಕಿಲಿ ಅವ್ರು ತುಂಬ ಸಮಾಧಾನದಿಂದ ಅರ್ಜೆಂಟ್ ಮಾಡ್ಕೊಳ್ದಲ್ಲೇ ಮಾಡಿದ್ರು. ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ಬೋದು. ಯಪ್ಪ ಎಷ್ಟು ಮೀಟ್ತಾ ಮೀಟ್ತಾನೆ. ಅವನಿಗೂ ಕೊನೆಗೆ ಸುಸ್ತಾಗೋಗ್ಬಿಟ್ಟ ಅವನು. ಅತ್ತು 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 ನನ್ನ ಕೈಲಂತೂ ಮಗುನ ನೋಡೋಕ್ಕೆ ಆಗಲಿಲ್ಲಪ್ಪ.
ಏನ್ ಪ್ರಶು? ಅಯ್ಯೋ ಬಂಗಾರ, ಸಾರಿ.
ಸರಿ ಸರಿ.
ಬಾ, ಕಾರ್ ಬಂತು ತಕ್ಷಣ ಹೊರಟ್ಬಿಡೋಣ.
ಗಂಧ ಹಚ್ಚಬೇಕು ತಗೊಂಬರ್ತಿ ಅಂತೇಳಿ.
ಆಮೇಲೆ ಅಲ್ವಾ?
ಇಲ್ಲ, ಈಗ ಉರಿತಾ ಇದೆ ಅವನಿಗೆ. ಇಲ್ಲ ಇಲ್ಲ, ತಗೊಂಬರಕ್ಕೆ ಹೇಳ್ದೆ ಮಾವಂಗೆ. ಬಾಯಲ್ಲಿ ಕನ್ನಡಿಲಿ ತೋರ್ಸೋಣ.
ಎಲ್ಲೋಯ್ತು ನಿನ್ ಕೂದ್ಲು? ಅಯ್ಯೋ ಬೋಡ್ಗುಂಡಣ್ಣ ಬೋಡ್ಗುಂಡಣ್ಣ, ಚಿಕ್ಕಲಿ ಬಂಗಾರ.
ಅಬ್ಬಾ, ಸುಸ್ತು.
ಉಪ್ಪ ಕೊಡು ಅಪ್ಪಂಗೆ.
Thank you.
ಎಲ್ಲೋಯ್ತು ಕಂದ? ಅಯ್ಯೋ, ಇಲ್ವಾ ಕೂದಲು ಹೇಳ್ಕೊಳಕ್ಕೆ?
ಉಪ್ಪ ಕೊಡು ಅಪ್ಪಂಗೆ.
ನಂಗೆ ನನ್ ಕೂದ್ಲಾಗೆ.
ಉಪ್ಪ ಕೊಡು ಅಪ್ಪಂಗೆ.
ಪಪ್ಪಿ ಪಪ್ಪಿ ನಂಗೆ.
ಎಲ್ಲೋಯ್ತು ಕಂದ ನಿನ್ ಕೂದಲು?
ಅದು ಮೂರ ಮೂರ ಈಗ 2 ದಿವಸ.
ಅವನ್ಗದು ಫುಲ್ ಫ್ಯಾಸಿನೇಷನ್.
ಸ್ಟಾಪ್.
ಇದ್ಯಾವ ಹುಡುಗ?
ಬೇಗ ಬೇಗ.
ಅಲ್ಲ, ನೀವ್ ಇಟ್ಕೊಂಡಿದ್ದೀರಲ್ಲ ಟ್ಯೂಬ್ ಟ್ಯೂಬ್.
ಆಯ್. ಎಲ್ಲೋಯ್ತಾ? ವಾಂಟು.
ಫ್ರೆಶ್ ಆಗಿ ಬರ್ತೀರಾ ಅಂದ್ರೆ ಫ್ರೆಶ್ ಆಗಿ.
ಜುಟ್ಟು ಮಾಮಿಗೋಯ್ತು. ಹೋಯ್ತು. ಹೌದು ಕಂದ, ಆಗೋಯ್ತು ಆಗೋಯ್ತು. ಚಮತ್ತಂಗ ಆಗೋಯ್ತು ತಲೆಗೆ.
ಆಗೋಯ್ತು, ಡ್ರೈ ಆಗೋಯ್ತು, ಒಂದು ನಿಮಿಷ ಡ್ರೈ ಆಗೋಯ್ತು.
ಆಗೋಯ್ತು, ಡ್ರೈ ಆಗೇ ಹೋಯ್ತು, ಇನ್ನೇನು ಆಗೋಯ್ತು. ಅಲ್ಲೊಂಚೂರು ಮ್ಯಾಕೆಲ್ಲ ಹಂಗೆ ಒರೆಸು.
ಅದೇ ಅದೇ ಒರೆಸ್ತಾ ಇದ್ದೀನಿ.
ಇಲ್ಲೊಂಚೂರು.
ಡ್ಯಾನ್ಸ್.
ಏ ಬೇಡ, ತಲೆ ಹಂಗೆ ಬೇಡ. ಒಂದೇ ಒಂದು ಹನಿ ಹಾಕು, ಆ ಕಡೆ ಕಿವಿ ಪಕ್ಕ, ಈ ಕಡೆ ಕಿವಿ ಪಕ್ಕ.
ಚೂರು ಎರಡೇ ಹನಿ ಹಾಕು ಸಾಕು.
ಅಲ್ಲೆಲ್ಲ
ಚೂರೇ ಚೂರು, ಎರಡು ಹನಿ ಹಾಕು ಸಾಕು. ಈ ಕಡೆ ಬಾ ಕಂದ, ಇಲ್ವಾ? ಇಲ್ಲ, ನಾನು ಏನು ಮಾಡಲ್ಲ, ಆಗೋಯ್ತಲ್ಲಿ.
ಆ ಕಡೆ ಕಿವಿ.
ಆಗೋಯ್ತು ಆಗೋಯ್ತು ಕಂದ.
ಒಂದ್ ದಿವಸ, ಒಂದ್ ದಿವಸ ಅಷ್ಟೇ.
ಏನೂ ಆಗಲ್ಲ, ಅದು ಆಮೇಲೆ ಹಂಗೆ ಇದಾಗುತ್ತೆ, ವಾಸಿ ಆಗುತ್ತೆ.
ಸಾಕು ಬಾ, ಮುಂದಕ್ಕೆ ಇರು.
ಎಲ್ಲರೂ ಫೋನು ಕೊಟ್ಬಿಡಿ, ಎತ್ತಿಡ್ತೀನಿ.
ನಂದು ಕಾರಲ್ಲಿಗೆ ಇದೆ.
ಸೊ ಅಂತಿದ್ದು ಜುಟ್ಟು ಕೊಟ್ಟು ಬಂದ ಆಯಿತು. ಹೇಗಿದೆ ನನ್ನ ಮಗ, ನಮ್ಮ ಮಗ?
ಗುರ್ತೇ ಸಿಗ್ತಿಲ್ಲ ಕಂದ ನೀನು ಅಂತ ಇದು.
D D. ಹೇಗಿದೆ ನಿನ್ ಕೂದಲಿಲ್ಲೇ?
ಕೂದಲಲ್ಲಿ ಕಂದ ನೀನು?
ಕೂದಲು ಕೂದಲು.
ಗೋವಿಂದ.
ಗೋವಿಂದ.
ಗೋವಿಂದ ಕೊಟ್ಬಿಟ್ವಿ, ಗೋವಿಂದ ಕೊಟ್ಬಿಟ್ವಿ.
ಆಯ್ತು, ಈಗ ದರ್ಶನಕ್ಕೆ ಹೊರಡ್ಬೇಕು.
ಕೆಲಸ ಆಯ್ತು, ಈಗ ದರ್ಶನದೊಂದು ಮೇನ್ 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 ಇದೆ.
ದರ್ಶನ ಮುಗಿಸ್ಕೊಂಡು ಇನ್ನು ವಾಪಸ್ ಊರಿಗೆ. ಸೊ ದರ್ಶನ ಚೆನ್ನಾಗಾಗ್ಲಿ ಅಂತ ದೇವರಲ್ಲಿ ಕೇಳ್ಕೊಂಡು ಹೊರಡೋದು. ಬಿಸ್ಕೆಟ್ ತಿಂದ್ಯಾ? Very good. ಹೊರಡೋದಲ್ಲ?
ಹೊರಡತ್ತೆ.
ಗೋವಿಂದ.
ಗೋವಿಂದ. ಕರೆಕ್ಟ್.
ತಗೊಳ್ಳಿ. ಅಲ್ಲ, ಇವನು ತಗೋ, ಫೋಟೋ ತೆಗಿತೀನಿ.
ಬಂಗಾರ.
ಅಮ್ಮ ಮಗ ಏನು ಹೆಂಗೆ ಹೆಂಗಿದೆ ಸಮರ್ಥ?
Super super super.
ನೋಡೋಣ.
ಬರುತ್ತೆ.
ಹ್ಞೂ, ಇಬ್ರಿಗೂ ಬರುತ್ತೆ. ಕಾಲ್ಗೆ ಒಂದು ಹಿಂಗೆ ಕಾಲು ತಿರುಗಿ ಕೆಂಪಗಾಗ್ಬಿಟ್ಟಿತ್ತು.
ಹ್ಞೂ, ಕಾಲು ಯಾರೋ ಹಿಡ್ಕೊಂಡಿರೋದೇನೋ ಏನ್ರಿ?
ಕಾಲು ಹಿಡ್ಕೊಂಡಿದ್ದ ಅಥವಾ ಏನಾದ್ರು ಒತ್ತಿರೋದು.
ಕೈ ಕಾಲು ಕಾಲು ಕೆಂಪಗಾಗಿದೆ ಅವನು.
ಯಾರಿಗೆ?
ಇವನು ಸಹಸ್ರ
ಹಂಗ ಕರ್ಸಂಗ.
ಸಮರ್ಥ.
ಕರ್ದಂಗಲ್ಲ, ಫುಲ್ ಬಳೆ
ಸಮರ್ಥಂದು.
ಅದಕ್ಕೆ ಕಾಲು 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 ಅಂತಿತ್ತು.
ಥರ. ಕಾಲು ಒಳ್ಳೆ ಇದು.
ಅಪ್ಪ ಇದೇ ರೀತಿ ಕೆಂಪಾಗಿದೆ.
ಅದು ಊರಿರುತ್ತಲ್ಲ.
ಜಾಸ್ತಿ ಎತ್ಕೊಂಡಿದ್ರೆ ಅವನಿಗೂ ಹಿಂಸೆನೆ.
ಕಾಲು ಹಿಂಗೆ ಹಿಡ್ಕೊಂಡಿರ್ತೀಯಲ್ಲ,
ಆದ್ರೆ ಈ ತಿರುಪತಿ ಬಿಡಕ್ಕೂ ಆಗಲ್ಲ.
ಸಾಕು, ಗಟ್ಟಿಗೆ ಇಟ್ಕೊಳ್ಳಿಲ್ಲ ಅಂದ್ರೆ ಆಗಲ್ಲ, ನೂಕಾಡ್ತಾರೆ ಪಾಪ ಜನಗಳು, ಹೆಂಗ್ ತಳ್ಳಾಡ್ತಾರೆ.
ಆ ಥರ. ಅಯ್ಯಪ್ಪ,
ಹತ್ತತ್ತಿಟ್ಬಿಟ್ಟ.
ತೀರಾ ನೂಕ ಅದೇನು ದುಡ್ಡು ಹಾಕಕ್ಕೆ ಅಷ್ಟೊಂದು ಇದು ನೂಕಾಡ್ಬೇಕು.
ದುಡ್ಡು ಹಾಕಕ್ಕೆ, ಎಕ್ಸಿಟ್ ಆಗಕ್ಕೆ, ಅಪ್ಪ ರಾಮ.
ಹ್ಞೂ, ದೇವ್ರು ನೋಡೋಕ್ಕೆ ವಾಸಿಯಾಗಿತ್ತು ನೂಕಿಂದ.
ಹ್ಮ್.
ಈ ಜನಗಳು ಹಂಗೆ.
ನಾವು ಅಲ್ಲೆಲ್ಲ ದರ್ಶನ ಮುಗಿಸ್ಕೊಂಡು ಬರೋ ಹೊತ್ತಿಗೆ ಆಲ್ಮೋಸ್ಟ್ 7 ಗಂಟೆ ಆಗಿತ್ತು. ಅಲ್ಲಿಂದ ನಾವು ಊಟ ಮಾಡಿಕೊಂಡು ಒಂದು ಸಲ ಸ್ಟಾರ್ಟ್ ಮಾಡಿದ್ವಿ 8:30ಗೆ. ನಾವು ಬೆಂಗಳೂರು ತಲುಪೋದಕ್ಕೆ ಸುಮಾರು 2, 2:30 ರಾತ್ರಿ ಆಗಿತ್ತು. ಸೊ ಒಂದೆಲ್ಲ ಜುಟ್ಟಿನ ಕಾರ್ಯಕ್ರಮನ ಮುಗಿಸ್ಕೊಂಡು ಸೇಫಾಗಿ ಮನೆ ತಲುಪಿದ್ವಿ. ನಮಗಂತೂ ಸಾಕು ಸಾಕಾಗೋಯ್ತು. ದೇವಸ್ಥಾನದಲ್ಲಿ ದರ್ಶನವೂ ತುಂಬ ಚೆನ್ನಾಗಾಯಿತು. ಎಲ್ಲ ದೇವ್ರ ದಯೆಯಿಂದ ಸುಸೂತ್ರವಾಗಿ ನಡೀತು, ಭಾಳ ಖುಷಿ ಆಯಿತು. ಅವ್ನ ಜುಟ್ಟು ಶಾಸ್ತ್ರಕ್ಕೋಸ್ಕರ ಅಷ್ಟು ದೂರದಿಂದ ಬಂದಿದ್ದೆಲ್ಲ ಚೆನ್ನಾಗಾಯಿತು. ಸೊ ಗೈಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗ್ತಾಯಿದೆ. ಯಾರೆಲ್ಲ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿಲ್ವಾ ಲೈಕ್ ಮಾಡಿ. ನಾವು ನಿಮ್ಮ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. Till then take care, bye bye.